karnataka ದ ಪಣ. karnataka ದ ನಾಗರಿಕರಾದ ನಾವು ಈ ನೆಲದ ನಿಜವಾದ ವಿವೇಕದಲ್ಲಿ ವಿಶ್ವಾಸವಿಟ್ಟಿದ್ದೇವೆ. ಆ ವಿವೇಕವೆಂದರೆ ಮಾನವ ಜಾತಿ ತಾನೊಂದೇ ಒಲಂ ಎನ್ನುವ ವಿಶಾಲ ದೃಷ್ಟಿ. ನಾವು ಇವನಾರವ ಇವನಾರವ ಎಂದರೆ ಹನ್ನೆರಡನೇ ಶತಮಾನದ ಚಾರಿತ್ರಿಕ ಶರಣ ಚಳವಳಿಗೆ ಅಪಮಾನ ಬಗೆದಂತೆ. ಇವ ನಮ್ಮವ ಇವ ನಮ್ಮವನೆಂದು ಬಗೆದು ಕಾಯಕವನ್ನು ದಾಸೋಹವನ್ನು ಮಾಡುವುದೇ kannada ಧರ್ಮ. ಈ kannada ನಾಡು ಇಂದಿನ ರಾಜ್ಯದ ಸ್ವರೂಪ ಪಡೆದುಕೊಳ್ಳುವಾಗ ಸರ್ವ ಜನಾಂಗದ ಶಾಂತಿಯ ತೋಟದ ಕನಸು ಕಂಡವರು ನಾವು. ಭಾರತದ ಒಕ್ಕೂಟದೊಳಗೆ ಐಕ್ಯರಾದಾಗ ಸಂವಿಧಾನದ ಆಶಯಗಳಾದ ನ್ಯಾಯ, ಸಮಾನತೆ, ಸ್ವಾತಂತ್ರ್ಯ, ಸೋದರತೆಗಳ ಮೌಲ್ಯಗಳನ್ನು ಒಪ್ಪಿಕೊಂಡವರು ನಾವು. ಈ ನಾಡಿನ, ಈ ದೇಶದ ಎಲ್ಲ ಧರ್ಮಗಳ ಸಂತರು, ಸೂಫಿಗಳು, ಶರಣರೂ ಹೇಳಿದ್ದು ಸತ್ಯ ಮತ್ತು ಪ್ರೀತಿಯ ಧರ್ಮವನ್ನು. ಉಪನಿಷತ್ತುಗಳು ಸಾರಿದ್ದು ವಸುದೈವ ಕುಟುಂಬಕಂ ಮತ್ತು ಸತ್ವ ಸತ್ಯಮೇವ ಜಯತೆಗಳನ್ನು. ಹೌದು, ಸತ್ಯವೇ ಗೆಲ್ಲುತ್ತದೆ. ಸುಳ್ಳು, ದ್ವೇಷ ಮತ್ತು ಕಪಟತನಗಳನ್ನೇ ಉಸಿರಾಗಿಸಿಕೊಂಡ ಬಿಜೆಪಿ ಮತ್ತು ಆರ್ ಎಸ್ ಎಸ್ಗಳು ಯಾವ ಧರ್ಮವನ್ನೂ ಪ್ರತಿನಿಧಿಸುವುದಿಲ್ಲ. ನಮ್ಮ ಧರ್ಮವು ನಮಗೆ ನೆರೆಯವರನ್ನು ಪ್ರೀತಿಸಲು, ಎಲ್ಲ ಜಾತಿ ಧರ್ಮದವರನ್ನು ಸಮಾನವಾಗಿ ಕಾಣಲು ಬೋಧಿಸುತ್ತದೆ. ಬಿಜೆಪಿ ಆರ್ ಎಸ್ ಎಸ್ಗಳು ಅದಕ್ಕೆ ವಿರುದ್ಧವಾಗಿವೆ. ಹಾಗಾಗಿ ನಾವು ಸತ್ಯ, ನ್ಯಾಯ, ಪ್ರೀತಿಗಳ ಧರ್ಮವನ್ನು ಎತ್ತಿ ಹಿಡಿಯುತ್ತೇವೆ. ಸಮಾನತೆಯ ಮೌಲ್ಯದ ಸಂವಿಧಾನವನ್ನು ಪಾಲಿಸುತ್ತೇವೆ. ಇದಕ್ಕೆ ವಿರುದ್ಧವಾಗಿರುವ ದ್ವೇಷ, ಅಸತ್ಯದ ಸಿದ್ಧಾಂತವನ್ನು ಸೋಲಿಸುತ್ತೇವೆ. ಧನ್ಯವಾದಗಳು.